ಎಲ್ಲರಿಗೂ ನಮಸ್ಕಾರ. ಕನ್ನಡದಿಂದ ಇಂಗ್ಲಿಷ್ ಕಲಿಯಿರಿ ಇದರ ಆರನೇ ಪಾಠಕ್ಕೆ ತಮಗೆಲ್ಲರಿಗೂ ಸ್ವಾಗತ. ಇವತ್ತಿನ ಕ್ಲಾಸಿನಲ್ಲಿ pronoun ಎಂದರೆ ಸರ್ವನಾಮ, pronoun ಎಂದರೆ ಸರ್ವನಾಮ ಚರ್ಚೆ ಮಾಡುತ್ತಾ ಹೋಗೋಣ. ಇವತ್ತಿನ ಕ್ಲಾಸಿನಲ್ಲಿ ತರಗತಿಯನ್ನು ಪ್ರಾರಂಭಿಸೋಣ. ಕನ್ನಡದಿಂದ ಇಂಗ್ಲಿಷ್ ಕಲಿಯಿರಿ. pronoun ಮೀನ್ಸ್, pronoun ಎಂದರೆ ಸರ್ವನಾಮ. ಸರ್ವನಾಮ ನೋಡಿ, ವಾಕ್ಯ ಏನಿದೆ ಅಂತ. ಸರ್ವನಾಮವೆಂದರೆ ಒಂದು ನಾಮಪದವು ಪುನಃ ಪುನಃ ಬಳಕೆಯಾಗುವುದನ್ನು ತಪ್ಪಿಸಲು ಇರುವ ಶಬ್ದ. ನೋಡಿ, ಸರ್ವನಾಮವೆಂದರೆ ಒಂದು ನಾಮಪದವು, ನಾಮಪದ ಅಂದ್ರೆ ನೌನ್ ಅಂದಂಗ, ನೌನ್ ನಾಮಪದ, ನಾಮಪದ. ನೋಡಿ, ಸರ್ವನಾಮವೆಂದರೆ ಒಂದು ನಾಮಪದವು ಪುನಃ ಪುನಃ ಬಳಕೆಯಾಗುವುದನ್ನು ತಪ್ಪಿಸಲು ಇರುವ ಶಬ್ದ. ನೋಡಿ, ಒಂದು ಎಕ್ಸಾಂಪಲ್ ಕೊಡ್ತೀನಿ ನಿಮಗೆ. ಈಗ ಕಿರಣ್ ತಿಳ್ಕೊರಿ, ಕಿರಣ್ ಕಿರಣ್ ಇದನ್ನ ತಿಳ್ಕೊರಿ. ಕಿರಣ್ ಬದಲಾಗಿ ನಾವು ಇದು ಕಿರಣ್ ಎಂಬುದು ಇದೊಂದು ನೌನ್, ನೌನ್. ಅದೇ pronoun ಅಂದರೆ ಸರ್ವನಾಮ. ಸರ್ವನಾಮ ಇದ್ದಾಗ ಕಿರಣ್ ಅಂದಾಗ ಯಾವ ಸರ್ವನಾಮ ಬರ್ತದೆ ನೋಡಿ, ಇಲ್ಲಿ ಹಿ ಅಂತ ಬರ್ತದೆ. ಯಾಕಪ್ಪ ಅಂತಂದ್ರೆ ಹಿ ಅವ ಕಿರಣ್ ಎಂಬ ಹುಡುಗ ಇದ್ದಾನ, ಅದಕ್ಕೆ ನೌನ್ ಬದಲಾಗಿ ಹಿ ಬರ್ತದೆ. ಕಿರಣ್ ಇದ್ದಲ್ಲಿ ಹಿ ಹಿ ಅಂತ ಬರ್ತದೆ. ಅದಕ್ಕಾಗಿ ಪುನಃ ಪುನಃ ಬಳಕೆಯಾಗುವುದನ್ನು ತಪ್ಪಿಸಲಿರುವ ಶಬ್ದ. ನೌನ್ ಬದಲಾಗಿ pronoun use ಮಾಡ್ತಾರ, ಬಳಕೆ ಮಾಡುತ್ತಾರೆ. ನೋಡಿ, ಇವು ಇಂಗ್ಲಿಷ್ನಲ್ಲಿ ಮುಖ್ಯವಾಗಿ ಉಪಯೋಗಿಸುವಂಥ ಇವು ಪ್ರೊನೌನ್ಗಳು, ಸರ್ವನಾಮಗಳು. ಇಂಗ್ಲಿಷ್ನಲ್ಲಿ ಮುಖ್ಯವಾಗಿ ಉಪಯೋಗಿಸುವಂಥ ಪ್ರೊನೌನ್ಗಳು ಇವು. ನೋಡಿ, ಐ ನಾನು, ಐ ಯಾವಾಗ ಕ್ಯಾಪಿಟಲಲ್ಲೇ ಇರಬೇಕು. ಐ ನಾನು, ವಿ ನಾವು, ಯು ನೀನು ಅಥವಾ ನೀವು. ನೋಡಿ, ಹಿ ಎಂದರೆ ಅವನು, ಶಿ ಎಂದರೆ ಅವಳು, ಇಟ್ ಎಂದರೆ ಅದು, ದೇ ಎಂದರೆ ಅವರು ಮತ್ತು ಅವುಗಳು. ನೋಡಿ, ಮತ್ತೊಂದು ಸರಿ ಹೇಳ್ತೀನಿ. ಐ ಅಂದರೆ ನಾನು, ವಿ ಅಂದರೆ ನಾವು, ಯು ಅಂದರೆ ನೀನು, ನೀವು, ಹಿ ಅಂದರೆ ಅವನು, ಶಿ ಎಂದರೆ ಅವಳು, ಇಟ್ ಎಂದರೆ ಅದು, ದೇ ಎಂದರೆ ಅವರು ಅಥವಾ ಅವುಗಳು. ನೋಡಿ, ಇವು ಇಂಗ್ಲಿಷ್ನಲ್ಲಿ ಮುಖ್ಯವಾಗಿ ಉಪಯೋಗಿಸುವಂಥ ಒಂದು ಸರ್ವನಾಮಗಳು. ಇನ್ನೂ ಹಲವಾರುಗಳು ಇದ್ದಾವೆ, ಅವು ಹೇಳ್ಕೊಡ್ತೇನೆ ಸದ್ಯ. ನೋಡಿ, ಯುವರ್ ನಿನ್ನ ಅಥವಾ ನಿಮ್ಮ, ಯುವರ್ಸ್ ಎಂದರೆ ನಿನ್ನದು ಅಥವಾ ನಿಮ್ಮದು, your self ಎಂದರೆ ನೀನೇ ಅಥವಾ ನೀವೇ. ನೋಡಿ, ಯುವರ್ ಎಂದರೆ ನಿನ್ನ ಅಥವಾ ನಿಮ್ಮ, ಯುವರ್ಸ್ ಎಂದರೆ ನಿನ್ನದು ಅಥವಾ ನಿಮ್ಮದು, your self ಎಂದರೆ ನೀನೇ ಅಥವಾ ನೀವೇ. ನೆಕ್ಸ್ಟ್ ನೋಡಿ, ಅವರ್ ನಮ್ಮ, ಅವರ್ಸ್ ನಮ್ಮದು, ಅವರ್ ಸೆಲ್ವ್ಸ್ ನಾವೇ. ನೋಡಿ, ಅವರ್ ನಮ್ಮ, ಅವರ್ಸ್ ನಮ್ಮದು, ಅವರ್ ಸೆಲ್ವ್ಸ್ ನಾವೇ. ನೋಡಿ, ಮೈ ಅಂದರೆ ನನ್ನ, ಮೈನ್ ಅಂದ್ರೆ ನನ್ನದು, my self ಎಂದರೆ ನಾನೇ. ನೋಡಿ, ನಾ ಯಾಕೆ ಒತ್ತಿ ಒತ್ತಿ ಹೇಳತ್ತೀನಪ್ಪ ಅಂತಂದ್ರೆ ಇವು ಭಾಳ ಪ್ರೊನೌನ್ಗಳು ಮುಕ್ ಇಂಗ್ಲೀಷ್ನಲ್ಲಿ ಮುಖ್ಯವಾಗಿರುವಂಥ ಇವು ಪ್ರೊನೌನ್ಗಳು, ಅದಕ್ಕಾಗಿ ನಿಮಗೆ ಒತ್ತಿ ಒತ್ತಿ ಹೇಳಕತ್ತಿದ್ದೇನೆ. ನೀವು ಒಂದು ಸ ಒಂದು ಸರಿ ನೋಡಿ. ನೋಡಿ, ದೇ. ನೋಡಿ, ಇಂಗ್ಲೀಷ್ನಲ್ಲಿ ಒಂದೇ ಪದಕ್ಕೆ ಹಲವಾರು ಅರ್ಥಗಳಿರ್ತವೆ. ದೇ ಎಂದರೆ ಅವರು ಅಥವಾ ಇವರು ಅಥವಾ ಅವುಗಳು ಅಥವಾ ಇವುಗಳು. ನೋಡಿ, ನಾ ಯಾಕೆ ನಿಮಗೆ ಒತ್ತಿ ಒತ್ತಿ ಹೇಳತ್ತೀನಪ್ಪ ಅಂತಂದ್ರೆ ಇವು ಇವು ಪದಗಳನ್ನು ನಿಮ್ಗೆ ಅರ್ಥಗಳು ಗೊತ್ತಿದ್ರೆ ನಿಮಗೆ ವಾಕ್ಯಗಳು ರಚಿಸಲು ಸುಲಭವಾಗುತ್ತದೆ. ಅದಕ್ಕಾಗಿ ನಾನು ನಿಮಗೆ ಹೇಳಕತ್ತೀನಿ, ನೀವು ಅಭ್ಯಾಸ ಮಾಡಿ. ದೇ ಅವರು ಅಥವಾ ಇವರು ಅಥವಾ ಅವುಗಳು ಅಥವಾ ಇವುಗಳು. ನೋಡಿ, ದೇರ್ ಎಂದರೆ ಅವರ ಅಥವಾ ಅವುಗಳ ಅಥವಾ ಇವರ ಅಥವಾ ಇವುಗಳ. ನೋಡಿ, ದೇರ್ ಎಂದರೆ ಅವರ, ಅವುಗಳ, ಇವರ, ಇವುಗಳ. ನೋಡಿ, ದೇರ್ಸ್. ನೋಡಿ, ಇಲ್ಲಿ ಬರೀ ದೇರ್ ಇದೆ, ಇಲ್ಲಿ ಬರೀ ಎಸ್ ಒಂದು ಆ್ಯಡ್ ಆಗಿದೆ, ಎಸ್ ಒಂದೇ ಆ್ಯಡ್ ಆಗಿದೆ. ಅದಕ್ಕಾಗಿ ನೋಡಿ ಅರ್ಥಗಳನ್ನು ಅರ್ಥಗಳು ಹೆಂಗಿದಾವೆ ಅಂತ. ದೇರ್ಸ್ ಎಂದರೆ ಅವರದು, ಅಲ್ಲಿ ಬರೀ ದೇರ್ ಎಂದರೆ ಅವರತ್ತಿತ್ತು, ಇಲ್ಲಿ ದೇರ್ಸ್ ಆಗಿ ದೇರ್ಸ್ ಆಗಿದೆ, ಅದಕ್ಕಾಗಿ ಅವರದು, ಅವುಗಳದ್ದು, ಇವರದ್ದು, ಇವುಗಳದ್ದು.
ನೋಡಿ, ದೇರ್ಸ್ ಎಂದರೆ ಅವರದ್ದು, ಅವುಗಳದ್ದು, ಇವರದ್ದು, ಇವುಗಳದ್ದು. ನೋಡಿ, ದೆಮ್ಸೆಲ್ವ್ಸ್ ಅಂದರೆ ಅವರೇ, ಅವುಗಳೇ, ಇವರೇ, ಇವುಗಳೇ. ನೋಡಿ, ದೆಮ್ಸೆಲ್ವ್ಸ್ ಎಂದರೆ ಅವರೇ, ಅವುಗಳೇ, ಇವರೇ ಅಥವಾ ಇವುಗಳೇ. ಇನ್ನೂ ಹಲವಾರುಗಳು ಇದ್ದಾವೆ pronoun, ನೋಡೋಣ ನೆಕ್ಸ್ಟ್. ನೋಡಿ, ನಮಗೆ pronoun ನಮಗೆ ಹೇಗೆ ಸಹಾಯ ಆಗುತ್ತೆ ಅಂತ ಹೇಳುತ್ತೇನೆ. pronoun ನಮಗೆ ನೌನ್ ಏನಿದೆ ಅಲ್ಲಿದು ನೌನ್ ಇದೇನು ನಾಮಪದ, ಮತ್ತೊಮ್ಮೆ ಸರಿ ಹೇಳುತ್ತಿದ್ದೇನೆ ನಿಮಗೆ. ಇದು ನಾಮಪದ, ಇದೇ ನಮ್ಮ ಸರ್ವನಾಮ ಇದೆ. ನಮಗೆ ನಾಮಪದಕ್ಕೆ ನೌನಕ್ಕೆ ಹೇಗೆ ಸಹಾಯ ಆಗುತ್ತಪ್ಪ ಅಂತಂದ್ರೆ ಬಿಗ್ ಸೆಂಟೆನ್ಸ್ ಇದ್ದದ್ದು ನೋಡು. ಇಲ್ಲಿ ಒಂದು ಎಕ್ಸಾಂಪಲ್ ಕೊಡ್ತೀನಿ ಮತ್ತೆ. Kiran is brilliant boy. ನೋಡಿ, ಇದೊಂದು ಕಿರಣ್ ಎಂಬುದು ಇದೊಂದು ನೌನ್ ಆಗಿದೆ. Kiran is brilliant boy, Kiran ಒಬ್ಬ ಬುದ್ಧಿವಂತ ಹುಡುಗ. ನೋಡಿ, Kiran is brilliant boy. ಇದೇನು ಕಿರಣ್ ಇದೆಯಲ್ಲ, ಈ ಕಿರಣ್ ಏನಿದೆಯಲ್ಲ ಇದು ಸರ್ವನಾಮಗಳಲ್ಲಿ ಬಂದಾಗ ಇದು ಇಲ್ಲಿ ಯಾವ ಸರ್ವನಾಮ ಬದಲಿಸ್ತೀವಪ್ಪ ಅಂದ್ರೆ ನಾವು ಬರಿತೀವಪ್ಪ ಅಂತಂದ್ರೆ, ಕಿರಣ್ ಇದ್ದಾಗ ಅವ ಬಾಯ್ ಒಬ್ಬ ಹುಡುಗ ಹುಡುಗ ಆಗಿದ್ದಾನೆ, ಅದಕ್ಕಾಗಿ ಕಿರಣ್ ಇದ್ದಾಗ ಹಿ ಅಂತ ಉಪಯೋಗಿಸ್ತೀವಿ. He is brilliant boy. ನೋಡಿ, ಹಿ ಅಂದ್ರೆ ಕಿರಣ್, ಇದು pronoun ಇದ್ದಾಗ he is brilliant boy, ಅವನು ಬುದ್ಧಿವಂತ ಹುಡುಗ. ಇಲ್ಲಿ ಹಿ ಎದಕ್ಕೆ ಬಂದಪ್ಪ ಅಂದ್ರೆ ಹಿ ಇದು ಸರ್ವನಾಮ ಬದಲಾಗಿ ಹಿ ನಾಮಪದವನ್ನು ಇದು ಮಾಡಿದ್ದಾರೆ. ಅದಕ್ಕಾಗಿ ನೋಡಿ, ಹಿ ಎಂದರೆ ಅವನು ಅಥವಾ ಇವನು, ಈಜ್ ಎಂದರೆ ಈಜ್ ಎಂದರೆ ಅವನ, ಇವನ, ಅವನದು, ಇವನದು. ನೋಡಿ, ಈಜ್ ಎಂದರೆ ಅವನ, ಇವನ, ಅವನದು, ಇವನದು. ನೆಕ್ಸ್ಟ್ ಹಿಮ್ಸೆಲ್ಫ್, ಅವನೇ, ಇವನೇ. ನೋಡಿ, ಶಿ ಎಂದರೆ ಅವಳು, ಇವಳು. ಹರ್ ಎಂದರೆ ಅವಳ, ಇವಳ. ನೆಕ್ಸ್ಟ್ ಹರ್ಸ್ ಎಂದರೆ ಅವಳದ್ದು, ಇವಳದ್ದು. ನೆಕ್ಸ್ಟ್ ಹರ್ ಸೆಲ್ಫ್ ಎಂದರೆ ಅವಳೇ, ಇವಳೇ. ನೋಡಿ, ಇವತ್ತಿನ ಕ್ಲಾಸ್ನಲ್ಲಿ pronoun ಇಂಗ್ಲೀಷ್ನಲ್ಲಿ ಮುಖ್ಯವಾಗಿರುವಂಥ ಒಂದು ಸರ್ವನಾಮಗಳು ಹೇಳಿಕೊಟ್ಟಿದ್ದೇನೆ. ಇವತ್ತಿನ ಕ್ಲಾಸು ಇಷ್ಟೇ ಸಾಕು. ನಾನು ಮುಂದಿನ ವಿಡಿಯೋದಲ್ಲಿ ನಿಮಗೆ ನೋಡುತ್ತೇನೆ. ಧನ್ಯವಾದಗಳು.